ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು LibreOffice Writer ನಲ್ಲಿ ಬರೋ ಪ್ರತಿಯೊಂದು ಆಪ್ಷನ್ಗಳನ್ನು ಯಾವ್ಯಾವ ಥರ ಯೂಸ್ ಮಾಡೋದು ಅಂತ ಒಂದೊಂದೇ ವಿಡಿಯೋಸ್ ಆಗಿ ನೋಡಿದ್ವಿ. ಅದೇ ಥರನೇ ಈ ವಿಡಿಯೋದಲ್ಲಿ ಆ ಎಲ್ಲ ಆಪ್ಷನ್ಗಳನ್ನ ಬಳಸಿಕೊಂಡು ಒಂದು ಪ್ರಾಜೆಕ್ಟ್ ಅಂದರೆ ಒಂದು I D ಕಾರ್ಡ್ನ ಯಾವ ಥರ ಕ್ರಿಯೇಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬರ್ರಿ. ಓಕೆ ಮಕ್ಕಳೇ, ಇವಾಗ ನಾನು LibreOffice Writer ಓಪನ್ ಮಾಡಿದ್ದೀನಿ. ಇದರಲ್ಲಿ ಆಲ್ರೆಡಿ ಒಂದು I D ಕಾರ್ಡ್ನ ನಾನು ಫೋಟೋನ ತಗೊಂಡಿದ್ದೀನಿ. ಇದೇ ಥರ ಇನ್ನೊಂದು I D ಕಾರ್ಡ್ನ ನಾವು ಯಾವ ಥರ ಮಾಡ್ಬೋದು LibreOffice Writer ಲ್ಲಿ ಅಂದರೆ, ಫಸ್ಟ್ ಈ I D card ಮಾಡಬೇಕು ಅಂದರೆ ನಾನು ಶೇಪ್ಸ್ಗೆ ಹೋಗಬೇಕು. ಶೇಪ್ಸ್ ಎಲ್ಲಿದೆ ಇದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಶೇಪ್ಸ್ ಎಲ್ಲ ಬರುತ್ತೆ. ಇಲ್ಲಿ ನನಗೆ ಒಂದು ಆಯತಾಕಾರ ಶೇಪ್ ಬೇಕು, ರೆಕ್ಟ್ಯಾಂಗಲ್. ಇದನ್ನು ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಪ್ಲಸ್ ಮಾರ್ಕ್ ಬರುತ್ತೆ. ಇವಾಗ ಇಲ್ಲಿ ನಾನು ಲೆಫ್ಟ್ ಕ್ಲಿಕ್ ಇಟ್ಕೊಂಡು ಮೂವ್ ಮಾಡಿದ್ರೆ ನನಗೊಂದು ಶೇಪ್ ಬಂತು. ಈ ಶೇಪ್ ಕಲರ್ ನಾನು ಬೇರೆದು ಕೊಡ್ಬೋದು, ನನಗೆ ಯಾವ ಕಲರ್ ಬೇಕೋ ಆ ಕಲರ್ ಕೊಟ್ಕೋಬೋದು. ನಾನು ಈ ಕಲರ್ ಕೊಡ್ತೀನಿ ಸದ್ಯಕ್ಕೆ, ಪರ್ಪಲ್. ಓಕೆನಾ? ಇವಾಗ ನನಗೆ ಏನು ಬೇಕಿಲ್ಲಿ, ಸ್ಟೂಡೆಂಟ್ ಅಂತ ಒಂದು ಬೇಕು. ಸ್ಟೂಡೆಂಟ್ ಬೇಕು ನನಗೆ, ಅಕ್ಷರಗಳು ಬೇಕು ಬರಿಬೇಕು ಅಂತಂದರೆ text box, insert text box ಅಂತಿದೆಲ್ಲ, ಇಲ್ಲಿಗೆ ಹೋಗಿ ಇಲ್ಲಿನೂ ಪ್ಲಸ್ ಮಾರ್ಕ್ ಬರುತ್ತೆ. ಇವಾಗ ನಾನು ಇಲ್ಲಿ ಕರ್ಸರ್ ಇಟ್ಕೊಂಡು ಇಲ್ಲಿಂದ ಮೂವ್ ಮಾಡಿಕೊಂಡು ಇಲ್ಲಿವರೆಗೂ ಟೆಕ್ಸ್ಟ್ ಬಾಕ್ಸ್ ಇನ್ಸರ್ಟ್ ಮಾಡ್ಕೊತೀನಿ. ಇವಾಗ ಇಲ್ಲಿ ನಾನು ಸ್ಟೂಡೆಂಟ್ ಸ್ಟೂ ಸ್ಟೂಡೆಂಟ್ ಅಂತ ಬರ್ದಿದ್ದೀನಿ. ಸ್ಟೂಡೆಂಟ್ ಅನ್ನೋದು ನನಗೆ ಸೈಜ್ ಸಣ್ಣದಿದೆ. ಇವಾಗ ಇದನ್ನು ಸೆಲೆಕ್ಟ್ ಅಕ್ಷರನ ಸೆಲೆಕ್ಟ್ ಮಾಡಿಕೊಂಡು ಫಾಂಟ್ ಸೈಜಲ್ಲಿ ಹೋಗಿ ಅಕ್ಷರದ ಸೈಜ್ನ ಸ್ವಲ್ಪ ದೊಡ್ಡದು ಮಾಡ್ತೀನಿ. ಇವಾಗ ನಾನು ಫಾಂಟ್ ನೇಮ್ ಕೂಡ ನಾನು ಬೇರೆ ತಗೋತೀನಿ. ಫ್ರೀ ಸ್ಯಾನ್ಸ್ ತಗೊಂಡು ಇದನ್ನು ಬೋಲ್ಡ್ ಮಾಡ್ಕೊತೀನಿ. ಮಾಡ್ಕೊಂಡ್ಮೇಲೆ ಇವಾಗ ನೋಡ್ರಿ, ನನಗೆ ಸ್ಟೂಡೆಂಟ್ ಅಂತ ಇಲ್ಲಿ ಬಂತು. ಇಲ್ಲಿ ಬಂದ್ಬಿಟ್ಟು ಕೀಬೋರ್ಡ್ನಲ್ಲಿ ಫಸ್ಟ್ ಕ ಎಸ್ ಪಕ್ಕಕ್ಕೆ ಕರ್ಸರ್ ಇಟ್ಕೊಂಡು ಟ್ಯಾಬ್ ಅನ್ನೋದನ್ನ ಒತ್ತಿ ಸ್ವಲ್ಪ ಮುಂದ್ಗಡೆ ಹೋಗುತ್ತೆ. ಇದಾದ್ಮೇಲೆ ನನಗಿಲ್ಲಿ ಐಡೆಂಟಿ ಕಾರ್ಡ್ ಅಂತ ಬೇಕು. ಐಡೆಂಟಿ ಕಾರ್ಡ್ ಮುಂಚೆ ಒಂದು ಲೈನ್ ಇನ್ಸರ್ಟ್ ಮಾಡ್ಕೊಬೇಕು. ಲೈನ್ ಇನ್ಸರ್ಟ್ ಮಾಡ್ಕೊಬೇಕಂದ್ರೆ ಇಲ್ಲಿ ಕೆಳಗಡೆ ನೋಡಿ ಆಪ್ಷನ್ ಇನ್ಸರ್ಟ್ ಲೈನ್ ಅಂತ ಒಂದು ಆಪ್ಷನ್ ಇದೆ. ಇದನ್ನು ಕ್ಲಿಕ್ ಮಾಡಿಕೊಂಡು ಪ್ಲಸ್ ಮಾರ್ಕ್ ಬರುತ್ತೆ. ಎಲ್ಲಿಂದ ನಿಮಗೆ ಲೈನ್ ಬೇಕೋ ಅಲ್ಲಿಂದ ಕ್ಲಿಕ್ ಮಾಡಿಕೊಂಡು ಲೈನ್ನ ಮೂವ್ ಮಾಡಿರಿ. ಇವಾಗ ನನಗೆ ಲೈನ್ ಬಂತು. ಇಲ್ಲಿ ಬಂದ್ಬಿಟ್ಟು ನಿಮಗೆ ಲೈನ್ ಕಲರ್ ಮೇಲ್ಗಡೆ ಕಾಣಿಸ್ತಿದೆನಾ, ಇಲ್ಲಿ ಕಲ್ ಲೈನ್ ಕಲರ್ನ ಚೇಂಜ್ ಮಾಡ್ಕೋಬೋದು. ವೈಟ್ ಕಲರ್ ಬೇಕಾ ವೈಟ್ ಕಲರ್, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಲೈನ್ ಚೇಂಜ್ ಮಾಡ್ಕೊಬೋದು. ಇಲ್ಲ ನಿಮಗೆ ಬ್ಲ್ಯಾಕ್ ಬೇಕು ಅಂದರೆ ಬ್ಲ್ಯಾಕ್ನ ಕೂಡ ಕೊಟ್ಕೋಬೋದು. ದಪ್ಪ ಮಾಡ್ತೀನಿ ಅಂದರೆ ಲೈನ್ ವಿಡ್ತ್ನ ಕೂಡ ದಪ್ಪ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಐಡೆಂಟಿ ಕಾರ್ಡ್ ಅಂತ ಬರಿಬೇಕು. ಐಡೆಂಟಿ ಕಾರ್ಡ್ ಬರಿಬೇಕು ಅಂದರೂ ಕೂಡ ನನಗೆ ಟೆಕ್ಸ್ಟ್ ಬಾಕ್ಸ್ ಬೇಕು. ಟೆಕ್ಸ್ಟ್ ಬಾಕ್ಸ್ ತಗೊಂಡು ಲೆಫ್ಟ್ ಕ್ಲಿಕ್ ಇಟ್ಕೊಂಡು ಮೌಸ್ ಮೂವ್ ಮಾಡಿ identity card identity card identity card ಇವಾಗ ಮತ್ತೆ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಬೇರೆ ಕಲರ್ ಬೇಕಾ, ಇಲ್ಲಿ ನೋಡಿ ಫಾಂಟ್ ಕಲರ್ಗೆ ಹೋಗಿ ನಿಮಗೆ ವೈಟ್ ಕಲರ್ ಬೇಕು ಅಂದರೆ ವೈಟ್ ಕಲರಲ್ಲಿ ಕೂಡ ಕೊಡ್ಬೋದು. ಸೈಜ್ನ ನಾನು ಸ್ವಲ್ಪ ದೊಡ್ಡದು ಮಾಡ್ಕೊತೀನಿ. ಓಕೆನಾ? ಇವಾಗ ನನಗಿದು ಇಲ್ಲಿ ನನಗೆ ಜಾಗ ಬೇಕು, ಸ್ಪೇಸ್ ಬಾರ್ ಇಟ್ಕೊಂಡಾದ್ರೂ ಕೊಡ್ಬೋದು, ನೀವು ಜಾಗನ ಕೊಟ್ಕೋಬೋದು. ಓಕೆನಾ? ಐ ಪಕ್ಕಕ್ಕೆ ಐಡೆಂಟಿ ಕಾರ್ಡ್ ಆಯಿತು. ಇವಾಗ ನೆಕ್ಸ್ಟ್ ಏನು ಮಾಡಬೇಕು, ಇದಿಷ್ಟು ಬರಿಬೇಕಲ್ವಾ ಸ್ಟಡಿ ಸೆಟ್ ಇದೆಲ್ಲ, ಇದಕ್ಕೆ ಕೂಡ ಸೇಮ್ ಟೆಕ್ಸ್ಟ್ ಬಾಕ್ಸ್ನ ಇನ್ಸರ್ಟ್ ಮಾಡಿಕೊಂಡು ಟೆಕ್ಸ್ಟ್ ಬಾಕ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಒಂದು ಟೆಕ್ಸ್ಟ್ ಬಾಕ್ಸ್ನ ಹಾಕ್ಕೊಂಡ್ಮೇಲೆ ಓಕೆ ಮಕ್ಕಳೇ, ಇವಾಗ ನಾನು ಇದನ್ನು ಬರ್ಕೊಂಡಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ ಅಂತಂದರೆ ಸೈಜ್ ಅಷ್ಟೇ ಸ್ವಲ್ಪ ದೊಡ್ಡದು ಸಣ್ಣದು ಮಾಡ್ಕೊತೀನಿ. ನನಗಿಲ್ಲಿ ಸೈಜ್ ಫೋರ್ಟೀನ್ ತೊಗೊತೀನಿ, ಇದಕ್ಕೆ ಬೋಲ್ಡ್ ಕೊಟ್ಕೋತೀನಿ. ಎಲ್ಲ ಹೆಡ್ಡಿಂಗು ನೇಮ್ ಕೂಡ ನಾನು ಫೋರ್ಟೀನ್ ಸೈಜ್ ಬೋಲ್ಡ್, ಬಾರ್ನಿಗೆ ಕೂಡ ನಾನು ಸೈಜ್ ಫೋರ್ಟೀನ್ ಕೊಟ್ಕೊತೀನಿ. ಓಕೆ, ಇವಾಗ ನಾನು ಬರ್ಕೊಂಡೆ. ಬರ್ಕೊಂಡಾದ್ಮೇಲೆ ನನಗೊಂದು ಫೋಟೋ ಬೇಕಾಗುತ್ತೆ. ಈ ಫೋಟೋನ ಇನ್ಸರ್ಟ್ ಮಾಡ್ಕೊಬೇಕು ಅಂತಂದರೆ ಸೇಮ್ ನೀವು ಇನ್ಸರ್ಟ್ ಇಮೇಜ್ಗೆ ಹೋಗಬೇಕು. ಇನ್ಸರ್ಟ್ ಇಮೇಜ್ಗೆ ಹೋದ್ಮೇಲೆ ನೀವು ನಾನು ಇಲ್ಲಿ ಕೊಟ್ಟಿದ್ದೀನಿ ಡೆಸ್ಕ್ಟಾಪಲ್ಲಿ ಹೋದರೆ I L P ಅನ್ನೋದ್ರೊಳಗಡೆ ಹೋಗಿ I L P I C T ಟೂಲ್ಸಲ್ಲಿ ಹೋದರೆ ನನಗೆ LibreOffice Writer ಅಂತ ಒಂದು ಆಪ್ಷನ್ ಸಿಗುತ್ತೆ. ಈ LibreOffice Writer ಬಂದ್ಬಿಟ್ಟು ಪಿ ಡಿ ಎಫ್ ಫೋಟೋಸ್ ಎಲ್ಲನೂ ಇದೆ. ನಿಮಗೆ ಫೋಟೋಸ್ ಬೇಕಲ್ವಾ, ಫೋಟೋಸ್ಗೆ ಹೋಗಿ ಸ್ಕೂಲ್ ಬಾಯ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಓಪನ್ ಮಾಡಿಕೊಂಡ್ರೆ ನಿಮಗೆ ಸ್ಕೂಲ್ ಬಾಯ್ ಫೋಟೋ ಬರುತ್ತೆ. ಇದನ್ನು ನೀವು ಕ್ರಾಪ್ ಮಾಡ್ಕೊಂಡು ರೈಟ್ ಕ್ಲಿಕ್ ಮಾಡಿ ಕ್ರಾಪ್ ಮಾಡಿಕೊಂಡು ಈ ಥರ ನಿಮಗೆ ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜ್ಗೆ ಎಕ್ಸ್ಟ್ರಾಸ್ ಎಲ್ಲ ತೆಗೆದ್ಬಿಟ್ಟು ಫೋಟೋ ಅಷ್ಟೇ ಇಟ್ಕೊಂಡು ಸೈಜ್ ಕೂಡ ನೀವು ಎಷ್ಟು ಸೈಜ್ ಬೇಕೋ, ಸಣ್ಣದು ಬೇಕಾ ಸಣ್ಣದು ಮಾಡಿಕೊಂಡು ನೀವು ಅದನ್ನು ಮೂವ್ ಮಾಡಿ ಇಲ್ಲಿ ಇಟ್ಕೋಬೋದು. ಇಟ್ಕೊಂಡ್ಮೇಲೆ ಇಲ್ಲಿ ಕೆಳಗಡೆ ಸಿಗ್ನೇಚರ್ ಅಂತ ಒಂದು ಬೇಕಲ್ವಾ, ಅದಕ್ಕೆ ಕೂಡ ನಾನು ಏನು ಮಾಡ್ತೀನಿ, ಟೆಕ್ಸ್ಟ್ ಬಾಕ್ಸ್ನ ಕೊಟ್ಕೊಂಡು ಇಲ್ಲಿ ಇಲ್ಲಿ ಸಿಗ್ನೇಚರ್ ಅಂತ ಕೊಟ್ಕೊತೀನಿ. ಸ್ಟೂಡೆಂಟ್ಸ್ ಇಲ್ಲಿ ಸಿಗ್ನೇಚರ್ ಮಾಡ್ಕೊತಾರೆ. ಇದು ನಮ್ದೊಂದು I D card ಅಲ್ವಾ. ನಿಮಗೆ ಈ I D card background ನನಗಿದು ಬೇಡ, ಬೇರೆ ಕಲರ್ ಲೈಟ್ ಕಲರ್ಲಿ ಬೇಕು ಅಂದರೆ ಸೇಮ್ ಶೇಪ್ನ ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ಫಿಲ್ ಕಲರಲ್ಲಿ ಹೋಗಿ ನಿಮಗೆ ಎಷ್ಟು ಲೈಟಾಗಿರೋ ಕಲರ್ ಬೇಕೋ ಅಷ್ಟು ಲೈಟಾಗಿರೋ ಕಲರ್ಸ್ನ ಕೂಡ ತಗೋಬೋದು. ಕಾಣಿಸ್ತಿದೆನಾ? ಈ ಥರನೇ ಒಂದು I D ಕಾರ್ಡ್ನ ಮಾಡೋದು ಮಕ್ಕಳೇ. ಈ ಥರ ನೀವು ಒಂದು I D ಕಾರ್ಡ್ನ ಕ್ರಿಯೇಟ್ ಮಾಡಿರಿ. ಜೊತೆಗೆ ಹಾಂ ಇವಾಗ text book page, cover pages ಕೂಡ ಮಾಡ್ಬೋದು. ಅದೇ ಥರನೇ ಒಂದು ಲೆಟರ್ ಕೂಡ ನೀವು ಮಾಡಿರಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ, ಟೆಕ್ಸ್ಟ್ ಬುಕ್ಕಿನ ಫಸ್ಟ್ ಪೇಜ್ ಕೂಡ ನೀವು ಮಾಡಬೇಕಾಗುತ್ತೆ ಮಕ್ಕಳೇ. ಇದಿಷ್ಟು ಆಪ್ಷನ್ಸ್ ಯೂಸ್ ಮಾಡಿಕೊಂಡು ಇದೇ ನಿಮ್ದು ಇವತ್ತು ಚಟುವಟಿಕೆ. Thank you.